ಬಬಲ್ ಗಮ್ ಬಳಸಿ ದರ್ಗಾ ಹುಂಡಿ ಹಣ ಕಳ್ಳತನ. ಹಣ ಕದ್ದಿರುವವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲು ಆಗ್ರಹ. ಸಾಮಾನ್ಯವಾಗಿ ಹುಂಡಿ ಕಳ್ಳರು, ಮನೆ ಕಳ್ಳರು, ಚೈನ್ ಕಳ್ಳರು ಹೀಗೆ ಸಾಕಷ್ಟು ಕಳ್ಳತನ ಪ್ರಕರಣಗಳನ್ನು ನೋಡಿರುತ್ತೇವೆ. ಆದರೆ ಚಿಂತಾಮಣಿ ತಾಲೂಕಿನ ದರ್ಗಾವೊಂದರಲ್ಲಿ ಬಬಲ್ ಗಮ್ ಹಾಗೂ ಅಗರಬತ್ತಿ ಬಾಕ್ಸ್ಗಳನ್ನು ಬಳಸಿ ಹುಂಡಿ ಹಣ ಕಳ್ಳತನ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ತಾಲ್ಲೂಕಿನ ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ನಿಮ್ಮಕಾಯಲಹಳ್ಳಿ ಗ್ರಾಮದ ಹಜರತ್ ಸೈಯದ್ ಜಲಾಲ್ ಖಾಕಿ ಶಾ ಮೌಲಾ ಬಾಬಾ ದರ್ಗಾದಲ್ಲಿ ಕಳೆದ ಒಂದು ವರ್ಷದಿಂದ ಅನಧಿಕೃತ ವ್ಯಕ್ತಿಗಳು ಧಾರ್ಮಿಕ ಕಾರ್ಯಗಳನ್ನು ನಿರ್ವಹಿಸಿ ಬಿಟ್ಟಿದ್ದು ಎಂಬ ವಿಷಯ ಬೆಳಕಿಗೆ ಬಂದಿದೆ. ಈ ದರ್ಗಾದಲ್ಲಿ ಹಣ ಕಳವು ನಡೆದಿರುವ ಶಂಕೆಯೂ ವ್ಯಕ್ತವಾಗಿದೆ. ಹಿಂದಿನ ಒಂದು ವರ್ಷದಿಂದ ದರ್ಗಾದಲ್ಲಿ ಮಹಬೂಬ್ ಎಂಬಾತ ಮತ್ತು ಅವರ ಕುಟುಂಬದವರು ಕಾರ್ಯನಿರ್ವಹಿಸುತ್ತಿದ್ದು, ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ನಿಂದ ಯಾವುದೇ ಅಧಿಕೃತ ನೇಮಕಾತಿ ದಾಖಲೆಗಳಿಲ್ಲದೆ ಕೆಲಸ ಮಾಡುತ್ತಿದ್ದರು. ಈ ಬಗ್ಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಬೋರ್ಡ್ ಅಧಿಕಾರಿಗಳು ಮತ್ತು ದರ್ಗಾ ಸಮಿತಿ ಯಾವುದೇ ಕ್ರಮ ಕೈಗೊಳ್ಳದೆ ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಇದರಿಂದ ದರ್ಗಾದಲ್ಲಿ ಹುಂಡಿಯ ಹಣ ಕಳವು ಶಂಕೆ ಉಂಟಾಗಿದ್ದು, ಈ ಕುರಿತು ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಬೋರ್ಡ್ಗೆ ಸ್ಥಳೀಯರು ಪತ್ರ ಬರೆದಿದ್ದಾರೆ. ಇದರಂತೆ ವಕ್ಫ್ ಬೋರ್ಡ್ ಅಧಿಕಾರಿಗಳು ಹುಂಡಿ ಎಣಿಕೆ ಕಾರ್ಯಕ್ಕೆ ಕಳೆದ ದಿನ ಮುಂದಾಗಿದ್ದಾರೆ. ಆದರೆ ಎಣಿಕೆ ವೇಳೆ ಹುಂಡಿಯೊಳಗೆ ಅಗರಬತ್ತಿ ಬಾಕ್ಸ್ಗಳು, ಬಬಲ್ ಗಮ್ಗಳು ಕಂಡುಬಂದಿದ್ದು, ಇವುಗಳನ್ನು ಹಣ ಕಳವು ಮಾಡಲು ಬಳಸಿದ್ದಾರೆ ಎಂಬ ಶಂಕೆ ವ್ಯಕ್ತವಾಗಿದೆ. ಸದ್ಯ ಇಂತಹ ವಸ್ತುಗಳನ್ನು ಬಳಕೆ ಮಾಡಿ ಸುಮಾರು 2 ಲಕ್ಷ ಹಣವನ್ನು ಲೂಟಿ ಮಾಡಿದ್ದಾರೆ ಎಂದು ತಿಳಿದು ಬರುತ್ತಿದ್ದು, ಘಟನೆ ಬಗ್ಗೆ ಸ್ಥಳೀಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಕೂಡಲೇ ಸಂಪೂರ್ಣ ತನಿಖೆ ನಡೆಸಿ ಹೊಣೆಗಾರರನ್ನು ಗುರುತಿಸಿ ಕಾನೂನು ಕ್ರಮ ಜರುಗಿಸಬೇಕು ಎಂದು.